ಗುರು ಇವನು ಬಟ್ಟೆನೇ ಕಟ್ಟಿಲ್ಲ.
ಓಕೆ, ಎರಡು ರೀತಿ ದಾರಿ ಇದೆ, ಒಂದು ಮೆಟ್ಲಲ್ಲಿ ಹೋಗೋದು ಮತ್ತು ಒಂದು ಆಫ್ ರೋಡಲ್ಲಿ ಹೋಗೋದು. ನೋಡೋಕೆ ಚಿಕ್ಕದಾಗಿದ್ರು ಭಯಕ್ಕೆ ಕಮ್ಮಿ ಇಲ್ಲ. ಗಾರ್ಡನ್ ಐತೆ ಹತ್ತಕ್ಕೆ, ಬಟ್ ಮಿಸ್ ಆದರೆ.
ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ರೆ ಎಲ್ಲರೂ? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel mister three sixty travel. ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರೋವಂಥ ಒಂದು ಬ್ಯೂಟಿಫುಲ್ ಪ್ಲೇಸಿಗೆ ಹೋಗ್ತಾ ಇದೀನಿ. ಕ್ಲೌಡ್ ಬೇರೆ ಅಮೇಝಿಂಗ್ ಆಗೈತೆ, ಮಳೆ ಬರೋ ಸಮಯ. ಬೆಂಗಳೂರಿಂದ ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿರೋವಂಥ ಒಂದು ಹಳೇ ಕೋಟೆ, ನವದುರ್ಗಗಳು ಅಂತ ಏನು ಕರಿತೀವೋ, ಸೊ ಆ ದುರ್ಗಗಳಲ್ಲಿ ಒಂದಾದಂಥ ಪ್ಲೇಸಿಗೆ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದೀನಿ.
ಆಯ್ತು, ಆಮೇಲೆ
ಹೋಗೋ ರೋಡು ಮತ್ತು ಹೋಗೋ ಪ್ಲೇಸು ಎರಡು ಸೈಕ್ ಆಗೈತೆ. ಬನ್ನಿ ಮತ್ತೆ ಇನ್ಯಾಕೆ ತಡ. ಹಾಗೇನೆ ಯಾರ್ಯಾರು ಈ ವಿಡಿಯೋನ ಹೊಸ್ತಾ ನೋಡ್ತಾರೋ ಅವರು Subscribe ಆಗೋದನ್ನು ಮಾತ್ರ ಮರಿಬೇಡಿ.
ಸರಿ ಬಿಡು.
ಏಕೆ ಅಂದರೆ ನಿಮ್ಮ ಒಂದು ಸಪೋರ್ಟೇ ನನಗೊಂಥರ ಮೋಟಿವೇಶನ್ ಇದ್ದ ಹಾಗೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ರೀತಿ ಪ್ರತಿದಿನ ಪ್ರತಿನಿತ್ಯ ಟ್ರಾವೆಲಿಂಗ್ ಬಗ್ಗೆ ಯೋಚನೆ ಮಾಡೋ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ,
ಆಯ್ತು ಬಿಡು.
ಮಿಸ್ ಮಾಡಬೇಡಿ. Subscribe ಆಗದೆ ಇರೋ Subscribe ಮಾಡ್ಕೊಳ್ಳಿ. ಅಂದಾಗಿ ಈ ಒಂದು ಜಾಗದ ಬಗ್ಗೆ ಹೇಳಬೇಕು ಅಂದರೆ ಅದು ಬ್ಯೂಟಿಫುಲ್ ಆಗಿರುತ್ತೆ. ಬೆಳಗ್ಗೆ ಟೈಮ್ ಅಂತೂ ನೀವೇನಾದರೂ ಹೋದರೆ ಅಮೇಝಿಂಗ್. ನೋಡಿ ಯಾವ ಥರ ಕಾಣ್ತಾ ಇದೆ ಶಿವಗಂಗೆ ಬೆಟ್ಟ. ಯಪ್ಪ, ಬೆಳಗ್ಗೆ ಹೊತ್ತಂತೂ ಮಂಜಿನಿಂದ ಆವೃತವಾಗಿರುತ್ತೆ, ಫಾಗಿಂದ ತುಂಬಿಕೊಂಡಿರುತ್ತೆ ಶಿವಗಂಗೆ ಬೆಟ್ಟ ಬೆಳಗ್ಗೆ ಹೊತ್ತು ಹತ್ತೋರ್ಗಂತೂ. ಶಿವಗಂಗೆ ಬೆಟ್ಟನೇ ಒಂದು ಹಿಸ್ಟಾರಿಕಲ್ ಪ್ಲೇಸು. ಅದು ಅಲ್ಲದೆ ಪ್ರವಾಸಿಗರಿಗಂತೂ ಒಂದು ಸ್ವರ್ಗ ಅಂತಲೇ ಹೇಳ್ಬೋದು. ಗಾಡಿ ಇವತ್ತು ಜ್ವರ ಹೋಗೋಕ್ಕೂ ಆಗೋದಿಲ್ಲ, ಮ್ಯಾಕ್ಸಿಮಮ್ ಅಂದ್ರೆ ನಲ್ವತ್ತು ಕಿಲೋಮೀಟ್ರ್ ದಾಟಂಗಿಲ್ಲ. ಯಾಕೆ ಅಂದರೆ ನಿಮಗೂ ಗೊತ್ತಿರುತ್ತೆ ಯಾಕೆ ಏನು ಯಾಕಂತ. ಯಾಕೆ ಎರಡು ವಾರದಿಂದ ಎಲ್ಲೂ ಒಂದು ವೀಡಿಯೋನೂ ಆಗಿರಲಿಲ್ಲ, ಒಂದು ಪೋಸ್ಟ್ ಆಗಿರಲಿಲ್ಲ, ಒಂದು ಫೋಟೋಸ್ ಆಗಲಿ ಏನು ಅಪ್ಡೇಟ್ ಮಾಡಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ, ಯೂಟ್ಯೂಬು, ಫೇಸ್ಬುಕ್ಕು ಯಾವುದ್ರಲ್ಲೂ ಅಷ್ಟೇ, ಯಾವುದ್ರಲ್ಲೂ ಅಪ್ಡೇಟ್ ಮಾಡೋಕೆ ಹೋಗಿರಲಿಲ್ಲ. ಯಾಕೆ ಅಂದರೆ ನನಗೂ ಮತ್ತು ನನ್ನ ಗಾಡಿಗೂ ಸ್ವಲ್ಪ ಪೇನ್ ಆಯಿತು, ಅಂದರೆ ಹುಷಾರು ತಪ್ಪಿದ್ದು. ಸೊ ಅದಕ್ಕೋಸ್ಕರನೇ ಎಲ್ಲೂ ವಿಡಿಯೋನೂ ಮಾಡೋಕೆ ಹೋಗಿರಲಿಲ್ಲ. ಈಗ ಒಂದು ಸ್ವಲ್ಪ ಅಮೌಂಟು ಎಲ್ಲ ಅಡ್ಜಸ್ಟ್ ಆಯಿತು, ಅದಕ್ಕೋಸ್ಕರ ಗಾಡಿನೂ ರೆಡಿ ಮಾಡ್ಕೊಂಡೆ, ಬಾಡಿನೂ ರೆಡಿ ಮಾಡ್ಕೊಂಡೆ. ಈಗ ಮತ್ತೆ ಟ್ರಾವೆಲಿಂಗಿಗೆ ಇಳಿದೀನಿ. ಈಗ
ಅಪ್ಪ ಮ್ಯಾಟ್ರಿಕ್ ಬಾರಪ್ಪ.
ಅಂತೂ ಇಂತೂ ಕೊನೆಗೂ ಕುದೂರಿಗೆ ಬಂದ. ಈಗ ಯಾರು ಗುರು ಇವನು ಬಟ್ಟೆನೇ ಕಟ್ಟಿಲ್ಲ ತಂದು. ಅಕಸ್ಮಾತ್ ಯಾರನ್ನ ನೋಡ್ದೆ ಇಲ್ದಾರೋ ಏನೋ ಎಮರ್ಜೆನ್ಸಿ ಹೋಗ್ತಾ ಇರ್ತಾರೆ, ಸೀದಾ ಶಿವನ ಪಾದ ಸೇರ್ಸಾಕ. ಸೊ ಮುಂದೆ ಬಂದ್ಬಿಟ್ಟಿದ್ವಿ. ಏನಿಲ್ಲ, ಇನ್ನು ಎರಡು ಕಿಲೋಮೀಟ್ರನ ಇದೆ ಅಷ್ಟೇನೆ. ಲೊಕೇಶನ್ ಹಾಕೊಂಡೇ ಹೋಗ್ಬಿಡೋಣ, ತಿರ್ಗಾ ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ. ಇಲ್ಲೇ ಟರ್ನಿಂಗ್ ತೊಗೊಬೇಕು. ನೋಡ್ಲಿಲ್ಲ ಅವಲೇ ನೋಡಿ, ಇಲ್ಲೇ ಇದೆ ಆರ್ಚ್, ಶ್ರೀ ಕಾಲಭೈರವೇಶ್ವರ ಸನ್ನಿಧಿ, ಮಾಗಡಿ ತಾಲೂಕಿಗೆ ಒಳಪಟ್ಟಿರುವಂತಹ Bhairava Durga ಬೆಟ್ಟ. ಅಂತೂ ಇಂತೂ ಕೊನೆಗೂ ಬಂದು ಆಪತ್ ಬಂದವ್ರೆ. ಏನು ಗುರು ಕಸದ ರಾಶಿ ಇಲ್ಲಿ. ಸೊ ಈ ಒಂದು ಜಾಗಕ್ಕೆ ಹೆಚ್ಚಾಗಿ ಬರೋದು ಭಾನುವಾರದೊತ್ತು ಮಾತ್ರ ಜನ. ಯಾಕೆಂದರೆ ಭಾನುವಾರದೊತ್ತು ತುಂಬ ಜನ ಬಂದೇ ಬರ್ತಾರೆ ಅಂತ ಕೆಲವರು ಹಂಗ ಆ ಥರ ಅಂದ್ಕೊಂಡ್ ಬಂದಿರ್ತಾರೆ.
ಹಾಯ್ ಹಲೋ ನಮಸ್ಕಾರ ಆಪದ್ ಬಂದವರೇ, ಹೇಗಿದ್ರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. So welcome to my channel Mister three sixty travel. So ಇವತ್ತು ನಾವು ಬಂದೀವಿ Kudur ಬೆಟ್ಟಕ್ಕೆ ಅಥವಾ ಭೈರವದುರ್ಗ ಬೆಟ್ಟಕ್ಕೆ. ಸೊ ನೀವು ನೋಡ್ತಾ ಇರಲ್ಲ ಹಿಂಭಾಗದಲ್ಲಿ, ಸೊ ಇದೇ ಬೆಟ್ಟನೇ. ಸೊ ಶನಿವಾರ ಭಾನುವಾರ ಅಂತಂದ್ರೆ ವೀಕೆಂಡಲ್ಲಿ ಮಾತ್ರ ತುಂಬ ಜನ ಬಂದೇ ಬರ್ತಾರೆ. ಕುದೂರಿನಲ್ಲಿರುವಂಥ Kudur Betta Magadi ತಾಲೂಕು ರಾಮನಗರ ಜಿಲ್ಲೆಗೆ ಒಳಪಟ್ಟಿರುವಂಥ ಈ ಒಂದು ಸ್ಥಳ ಒಂದು ಬ್ಯೂಟಿಫುಲ್ ಆದಂಥ ಕ್ರೇಜಿ ಆಗೈತೆ. ಹಾಗೆ ಈ ಒಂದು ಜಾಗಕ್ಕೆ ಹೋಗೋಕ್ಕೆ ಎರಡು ರೀತಿ ದಾರಿ ಇದೆ, ಒಂದು ಮೆಟ್ಲಲ್ಲಿ ಹೋಗೋದು ಮತ್ತು ಒಂದು ಆಫ್ ರೋಡಲ್ಲಿ ಹೋಗೋದು. ಸೊ ಆಫ್ ರೋಡಲ್ಲಿ ಇವಾಗ ಬೇಡ, ಯಾಕೆಂದರೆ ಬಿ ಮಧ್ಯಾಹ್ನದ ಹೊತ್ತು ಗೊತ್ತಲ್ಲ, ನೀನು ಆಫ್ ರೋಡ್ ಇಲ್ಲಿ ಮೆಟ್ಟು ಮೇಲೆ ಹೋಗೋದೇ ಸುಸ್ತಾಗುತ್ತೆ, ಇನ್ನು ಆಫ್ ರೋಡಲ್ಲಿ ಅಂದರೆ ಇನ್ನೂ ಡಿಫ್ರೆಂಟ್ ಆಗಿರುತ್ತೆ. ಆರು ಒಂಥರ ಡಿಫ್ರೆಂಟ್ ಫೀಲಿಂಗ್ ಸಿಗುತ್ತೆ ಆಫ್ ರೋಡಲ್ಲಿ. ಅಂದರೆ ಆಫ್ ರೋಡ್ ಅಂದರೆ ಕಾಲ್ದಾರಿ ಅಂತೀವಲ್ಲ, ಸೊ ಕಾಲ್ದಾರಿಲಿ ಹೋಗೋದು. ಇನ್ನೊಂದು ಮೆಟ್ಲಲ್ಲಿ ಆರಾಮಾಗಿ ಹೋಗ್ಬೋದು. ಪ್ಲೇಸ್ ಒಂದು ಅದ್ಭುತವಾಗೈತಪ್ಪ. ಹಂಗೆ ಆರಾಮಾಗಿ ಹುಡುಗರ ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡಿಕೊಂಡು ನಿಸರ್ಗದ ನಡುವೆ ಪೀಸ್ ಕೂಡ ಮಾತಿನ ಜೊತೆ ಮಾತಾಡ್ಕೊಂಡು ಹೋಗ್ಬೋದಲ್ವಾ?
ಅರ್ಥ ಆಯ್ತು ಅನ್ಸುತ್ತೆ.
<laughs> ಎಷ್ಟು ನಿರ್ಜನ ಪ್ಲೇಸ್ ಅಂದರೆ ಯಪ್ಪ ಯಪ್ಪ, ಒಬ್ಬರು ತುಟುಕ್ ಬಿಟುಕ್ ಅನ್ನೋರು ಯಾರೂ ಇಲ್ಲ. ಸೊ ಹಾಗಾಗಿ ಒಬ್ಬರೇ ಅಂತೂ ಬರೋಕ್ಕೋಗ್ಬೇಡಿ, ಬಟ್ ರಿಸ್ಕೇ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಜೊತೆ ಬನ್ನಿ ಅಥವಾ ಲವ್ವರ್ಸ್ ಜೊತೆ ಬನ್ನಿ ಅಥವಾ ಇನ್ನೇ ಯಾಕೆ ಫ್ಯಾಮಿಲಿ ಜೊತೆನೇ ಬನ್ನಿ, ಆರಾಮಾಗಿ ಈ ಒಂದು ಪ್ಲೇಸ್ನ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಬೆಟ್ಟ ಮಾತ್ರ ಅದ್ಭುತವಾಗೈತೆ ಗುರು. ನೀವು ನೋಡ್ತಾ ಇದ್ದೀರಲ್ಲ, ವಾವ್, ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಇಲ್ಲಿಂದನೇ ನೋಡಿ ಯಾವ ಥರ ಕಾಣುತ್ತೆ ಅಂತ, ಕ್ರೇಜಿ ಆಗೈತೆ. ಉದ್ದನೆಯಾಗಿ ಬೆಳೆದಿರೋಂಥ ನೀಲಗಿರಿ ಮರ ಆಗಿರ್ಬೋದು, ಸುತ್ತಲೂ ಹಸಿರಿನಿಂದ ಕೂಡಿರೋಂಥ ಪ್ರಕೃತಿ ಆಗಿರ್ಬೋದು, ಒಂದು ಕ್ರೇಜಿ ಅಂತಲೇ ಹೇಳ್ಬೋದು. ನೋಡಿ ಯಾವ ಥರ ಕಾಣ್ತಾ ಇದೆ, ಸಮತಟ್ಟಾದಂಥ ಹಸಿರು ಹಾಸಿಗೆ ಒದ್ದಿರೋಂಥ ಭೂಮಿ. ವಾವ್, ಇಷ್ಟೇ ಅಲ್ಲ, ಇನ್ನೂ ಹೈಟ್ ಇದೆ ಬೆಟ್ಟ. ನಾವು ಅರ್ಧ ಬಂದಿದ್ದೀವಿ ಅಷ್ಟೇ. ನೋಡಿ ಆಲೆ ಮಳೆ ಬರೋ ವಾತಾವರಣ ಸೃಷ್ಟಿ ಆಗ್ತಾ ಇದೆ. ಯಪ್ಪ, ಬನ್ನಿ ಬನ್ನಿ ಹೋಗೋಣ ಬೇಗ. ಆಪತ್ ಬಂದವರೇ, ಬೆಂಗಳೂರಿನ ಸುತ್ತಮುತ್ತ ಒಂಬತ್ತು ದುರ್ಗಗಳಲ್ಲಿ ಒಂದು ದುರ್ಗವಾದಂಥ ಭೈರವ ದುರ್ಗ. ಸೊ ಈ ದುರ್ಗದಲ್ಲಿ ಕೆಂಪೇಗೌಡರ ಆಳ್ವಿಕೆಯಲ್ಲಿದ್ದಂಥ ಜಾಗ ಇದು. ಬೆಂಗಳೂರಿಂದ ಏನಿಲ್ಲ ಅಂದರೂ ಸುಮಾರು ಅರವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ತುಮಕೂರಿನಿಂದ ಕೇವಲ ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ. ಸೊ ನೋಡೋಕೆ ಮಾತ್ರ ಒಂದು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಸುತ್ತಲೂ ಸಮತಟ್ಟಾದಂಥ ಭೂಮಿ, ಹಾಗೆ ಸುತ್ತಮುತ್ತ ಎಲ್ಲೆಲ್ಲಿ ಬೆಟ್ಟ ಗುಡ್ಡಗಳು ಇದ್ದಾವೆ ಅಂತ ಕಣ್ ತುಂಬ್ಕೊಬೋದು. ನೋಡಿ ಇಲ್ಲೊಂದು ಎರಡು ಬೆಟ್ಟ ಗುಡ್ಡಗಳಿದ್ದಾವೆ. ಸೊ ಸೊ ಮುಂದೆ ಹೋದರೆ ಸಾವನದುರ್ಗ ಬೆಟ್ಟ ಸಿಗುತ್ತೆ. ಆ ಒಂದು ದುರ್ಗ ಅಂತೂ ಸಖತ್ತಾಯ್ತು ಗುರು. ಬೆಟ್ಟ ಹತ್ತದಂತೂ ಯಪ್ಪ, ಒಂದು ಸೆವೆಂಟಿ ಡಿಗ್ರಿಯಲ್ಲಿ ಐತೇನೋ ಬೆಟ್ಟ, ಕೈ ಕಾಲೆಲ್ಲ ವೈಬ್ರೇಟ್ ಆಗ್ಬಿಡ್ತವೆ ಹತ್ಬೇಕಾರಂತೂ. ಎನಿವೇ, ಈ ಒಂದು ವಿಡಿಯೋನ ಯಾರ್ಯಾರು ಹೊಸ್ತಾ ನೋಡ್ತಾರೋ ಇದೇ ರೀತಿ ಕಂಟೆಂಟ್ಗಾಗಿ ತಪ್ಪದೆ Subscribe ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತು ಹಾಗೆ ಬನ್ನಿ ಮುಂದೆ ಹೋಗೋಣ. ನಮ್ಮ ಫ್ರೆಂಡ್ಸು ಗಾಗಲ್ಸ್ ಹಾಕೊಂಡು ಮಿಂತಾವ್ರೆ ಸೂರ್ಯನ ಬೆಳಕಿಗೂ ಅದಕ್ಕೂ.
ಬನ್ನಿ ಹೋಗೋಣ. ಏನು ಹಿಂಗೈತೆ ಅಪ್ಪ ಬೆಟ್ಟ ನೋಡೋಕೆ ಚಿಕ್ಕದಾಗಿದ್ರು ಭಯಕ್ಕೇನು ಕಮ್ಮಿ ಇಲ್ಲ. ಏನು ಸುಸ್ತಾಗಲ್ವೇ ನಿಂಗೆ? ನಂಗೆ ಸಾಕಾಗೋತು. ಈ ಒಳ್ಳೆ ಸ್ಪೋರ್ಟ್ಸ್ ಮ್ಯಾನು, ನಾವಿರೋ ವೆಯ್ಟಿಗೂ ಹೈಟಿಗೂ ಬೆಟ್ಟ ಹತ್ತಕ್ಕೆ ಆಗಲ್ಲ. ಹುಷಾರ್ ಕಣಯ್ಯ ಎಸಟು. ಏನು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಗುರು ನೇಚರು. ಹಬ್ಬ ಬಂದಿದ್ಕು ಸಾರ್ಥಕ ಆಯಿತು. ಅದೇ ಇಳಿಬೇಕಾದ್ರೆ ಒಂದು ಸ್ವಲ್ಪ ಜೋಪಾನವಾಗಿ ಇಳಿಬೇಕು, ಇಲ್ಲಾಂದರೆ ಸೀದಾ ದೇಹದಲ್ಲಿರೋ ಮೂಳೆ ಎಲ್ಲ ಪುಡಿ ಪುಡಿ ಎದ್ದೋತವೆ. ದಾರಿ ಎಲ್ಲ ನಮ್ಮಂಥ ಹುಡುಗರು ಮಾಡಿರೋದು ಇದೆಲ್ಲ. ಏನು ಕಷ್ಟಪಡ್ತಾರೆ ಗುರು ನಮ್ಮ ಸ್ನೇಹಿತರು. ನಾವತ್ತೊಂದು ಒಂಚೂರು ವೀಡಿಯೋ ಮಾಡಿ
ಇಲ್ಲ ಆನ್ ಮಾಡಿದ್ಯಾ?
ಆನಾಗಿ ಅಮ್ಮ
ಹ್ಞೂ
ಏನೋ ಅಲ್ಪ ಸ್ವಲ್ಪ ಕತ್ತೀವಿ ಸರ್.
ಇಲ್ಲ ಸಿ ಗ್ರಿಪ್ ಇಲ್ಲ, ಮಳೆ ಬಂದ್ಬಿಡೈತೆ.
ಹಾಂ ನೋಡಿ ಇಲ್ಲಿ ಮೆಟ್ಲ ನೋಡಿ, ಹತ್ಕೊಂಡು ಹೋಗಿ ಮೆಟ್ಲಿದೆ, ಬಟ್ ಹತ್ತಕ್ಕೆ ಕಷ್ಟ. ಜಾಡೇನ ಐತೆ ಹತ್ತಕ್ಕೆ, ಬಟ್ ಮಿಸ್ ಆದರೆ ಸ್ವಲ್ಪ ಹುಷಾರಬ್ಬ, ಜಾರದಷ್ಟೇ ಕತೆ. ಅಬ್ಬಾ ಕೊನೆಗೂ ಬಂದ್ಬಿಟ್ಟು ಹುಷಾರಬ್ಬ ಸಟ. ಬಾಂಧವರೇ, ಮಳೆ ಬರ್ತಿರೋ ಕಾರಣದಿಂದ ಬೆಟ್ಟ ಹತ್ತುವ ಕಾರ್ಯವನ್ನು ಅರ್ಧಕ್ಕೆ ಕೈ ಬಿಡಲಾಗಿದೆ. ದಯವಿಟ್ಟು ಕ್ಷಮೆ ಇರಲಿ. ನಮ್ಮ ಫ್ರೆಂಡ್ ಅಲ್ಲೇ ಇಳಿದು ಹೋದರು. ಸೊ ನಾವು ಇಳಿಬೇಕು, ಯಾಕೆಂದರೆ ಬೆಟ್ಟ ಹತ್ತೋದನ್ನೇ ಹತ್ಬಿಡ್ಬೋದು, ಬಟ್ ಇಳಿಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಮಳೆ ಬರ್ತಾ ಇರೋದ್ರಿಂದ ಬಂಡೆ ಜಾರುತ್ತೆ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ದೂರ ಹತ್ತಿರ ಬೆಟ್ಟ ಕಂಪ್ಲೀಟ್ ಆಗ್ಬಿಡೋದು. ಕಷ್ಟಪಟ್ಕೊಂಡು ಇಲ್ಲಿ ಬಂದವು, ಬಟ್ ಮಳೆ ಯಾಕೋ ಇವತ್ತು ಕೈ ಕೊಡೋಂಗೆ ಕಾಣ್ತಾ ಇದೆ. ಅದಕ್ಕೋಸ್ಕರ ಈಗ ಈ ಕಾರ್ಯವನ್ನು ಅರ್ಧಕ್ಕೆ ಕೈ ಬಿಡಲಾಗಿದೆ.
I am highly disappointed.
ಒಳ್ಳೆ ಪ್ಲೇಸ್ ಐತೆ ಅಲ್ಲಿ ನೋಡೋದು ಯಾವುದು.
ಆ ಕಡೆ ಸೈಡ್ ಅಲ್ಲಿ ಅದು ನೋಡೋಣ ಅಂತಾನೆ ಬಂದೆ, ಬಟ್ ಆದ್ರೆ ಏನು ಮಾಡ್ತೀವಿ, ಜಾಗಿಲ್ವಲ್ಲ. ಇಲ್ಲೆಲ್ಲ ಸುತ್ತಾಡ್ಕೊಂಡೋಗಿ ಅಲ್ಲಿ ಅರ್ಧಕ್ಕನ ಹೋಯ್ತು ಅಲ್ಲಿವರೆಗೂ. ಬಟ್ ಮಳೆ ಬರ್ತಾ ಇರೋ ಕಾರಣದಿಂದ ಹೋಗೋಕ್ಕಾಗಲಿಲ್ಲ, ಯಾಕೆಂದರೆ ಬಂಡೆ ಜಾರುತ್ತೆ ಅಂತ. ಅದು ಅದೇ ನಾವು ಅಷ್ಟೊಂದು ಸೇಫ್ಟಿಯಾಗಿ ಏನು ಯೂಸ್ ಮಾಡ್ಕೊಂಡು ಬಂದಿಲ್ಲ. ಸೊ ಜಾಗ ಇತ್ತು, ಬಟ್ ಆದರೆ ಮಳೆ ಬರ್ತಾ ಇರೋದ್ರಿಂದ ಸುಮ್ಮನೆ ರಿಸ್ಕ್ ಬೇಡ ಅಂತಲೇ ವಾಪಸ್ ಬಂದ್ಬಿಟ್ಟು ನಾನು ಮತ್ತು ಯತೀಶಣ್ಣ. ಎನಿವೆ ಪ್ರಕೃತಿ ನೋಡೋಕೆ ಮಾತ್ರ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತೂ ಸಖತ್ತಾಗೈತೆ. ಟಾಪ್ ಹೋಗೋಕ್ಕಾಯ್ತು, ಬಟ್ ಒನ್ ಏಯ್ಟಿ ಡಿಗ್ರಿಯಲ್ಲೂ ಇನ್ನೂ ಮಸ್ತಾಗಿದೆ ನೋಡೋಕೆ ಮಾತ್ರ ಸಖತ್ತಾಗೈತೆ ಗುರು ಪ್ಲೇಸ್ ಅಂತೂ. ಎಷ್ಟು ಹೊಗಳಿದ್ರು ಸಾಲದು, ಪದಗಳೇ ಸಾಲದು.
Bhairava Durga ಬೆಟ್ಟ ಮಾತ್ರ ಸೂಪರಾಗೈತೆ ಗುರು. ನೀವೇನಾದರೂ ಬರೋದಾದರೆ ವೀಕೆಂಡಲ್ಲಿ ಬನ್ನಿ, ಆದರೆ ಒಬ್ಬೊಬ್ಬರು ಬರೋಕೆ ಹೋಗಬೇಡಿ, ದಯವಿಟ್ಟು ಜೊತೆಯಾಗಿ ಬನ್ನಿ, ಫ್ಯಾಮಿಲಿ ಜೊತೆ ಬನ್ನಿ, ಇಲ್ಲ ಲವರ್ಸ್ ಜೊತೆ ಬನ್ನಿ, ಅಥವಾ ಫ್ರೆಂಡ್ಸ್ ಜೊತೆ ಬನ್ನಿ. ಸೊ ಬರ್ತಾ ವಾಟರ್ ಬಾಟ್ಲು ತರೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ, ಯಾಕೆಂದರೆ ಬೆಟ್ಟ ಅಥವಾ ಕರೆ ನೀರಂತೂ ಬೇಕೇ ಬೇಕು. ಸೊ ಇದೇ ರೀತಿ ಕಂಟೆಂಟ್ಗಾಗಿ Subscribe ಆಗೋದನ್ನು ಮಾತ್ರ ಮರಿಬೇಡಿ.
ಭಯೋತ್ಪಾದಕತನ ಕಂಡುಬಂದಿಲ್ಲ ಮಾಡಿ ತಗೊಂಡಿದ್ದಾರೆ.
ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನಷ್ಟೇ, take care, see you, bye, tata.
ಅದೇ ಥರ ಒಂದು performance ಮಾಡ್ತಾ ಇದ್ದಾರೆ.